ತಿದ್ದುಪಡಿ ಮಾಡಿ ಇದು ಮಾಡಿದ್ದಾರೆ, ಕಾಂಗ್ರೆಸ್ ಕೂಡ ವಿರೋಧ ಮಾಡಿದೆ.
ನೋಡಿ, ಹಿರಿಯರಿದ್ದಾರೆ ಪಕ್ಷದಲ್ಲಿ, ಬಹಳ ದೊಡ್ಡ ಹಿರಿಯರಿದ್ದಾರೆ. ಖರ್ಗೆ ಸಾಹೇಬ್ರ ಆದಿಯಾಗಿ, ರಾಹುಲ್ ಗಾಂಧಿಯವರ ಆದಿಯಾಗಿ, ಮುಖ್ಯಮಂತ್ರಿಗಳ ಆದಿಯಾಗಿ ಈಗಾಗಲೇ ಇದ್ರ ಬಗ್ಗೆ ಮಾತನಾಡ್ತಾರೆ. ಬೇರೆ ವಿಚಾರ ಏನೇ ಇದ್ರು ಕೇಳಿ ಮಾತಾಡ್ತಾರೆ.
ಯತ್ನಾಳ್ ಅವ್ರ ಬಗ್ಗೆ ಏನು ಮೇಡಮ್?
ನೋಡಿ, ನಾನು ಮುಂಚೆಯಿಂದನೂ ಬಹಳ ಸರಿ ಸ್ಪಷ್ಟನೆ ಪಡಿಸ್ತಾ ಇದ್ದೀನಿ. ಪಂಚಮಸಾಲಿ ಟೂ ಎ ಮೀಸಲಾತಿ ಹೋರಾಟದಲ್ಲಿ ನಮ್ಮ ಸಮಾಜದ ಬಾಂಧವರು, ನಾನು ಅವರು ಒಟ್ಟಿಗೆ ಹೋರಾಟವನ್ನ ಮಾಡಿದ್ದೀವಿ. ಅದನ್ನ ಬಿಟ್ರೆ ಅವರ ಉಚ್ಚಾಟನೆ ಆಗಲಿ, ಅವರು ಈಗ ತೆಗೆದುಕೊಳ್ತಾ ಇರುವಂಥ ನಿರ್ಧಾರಗಳಾಗ್ಲಿ, ಅದು ಅವರ ವೈಯಕ್ತಿಕ ಮತ್ತು ಉಚ್ಚಾಟನೆ ಅವರ ಪಕ್ಷಕ್ಕೆ ಬಿಟ್ಟಂತ ನಿರ್ಧಾರ. ಅವ್ರು ಏನಾದರೂ ನಮ್ಮ ಪಕ್ಷದ ಮೇಲೆ ಏನಾದರೂ ಆರೋಪ ಮಾಡಿದ್ದಕ್ಕೆ ನಾನು ಪ್ರತಿಕ್ರಿಯೆ ನೀಡಿದ್ದೀನಿ. ಇಷ್ಟು ನಾನು ಇದ್ರ ಬಗ್ಗೆ ಹೇಳ್ಬೋದು.
ತಿದ್ದುಪಡಿ ಮಾಡಿ ಇದು ಮಾಡಿದ್ದಾರೆ, ಕಾಂಗ್ರೆಸ್ ಕೂಡ ವಿರೋಧ ಮಾಡಿದೆ.
ನೋಡಿ, ಹಿರಿಯರಿದ್ದಾರೆ ಪಕ್ಷದಲ್ಲಿ, ಬಹಳ ದೊಡ್ಡ ಹಿರಿಯರಿದ್ದಾರೆ. ಖರ್ಗೆ ಸಾಹೇಬ್ರ ಆದಿಯಾಗಿ, ರಾಹುಲ್ ಗಾಂಧಿಯವರ ಆದಿಯಾಗಿ, ಮುಖ್ಯಮಂತ್ರಿಗಳ ಆದಿಯಾಗಿ ಈಗಾಗಲೇ ಇದ್ರ ಬಗ್ಗೆ ಮಾತನಾಡ್ತಾರೆ. ಬೇರೆ ವಿಚಾರ ಏನೇ ಇದ್ರು ಕೇಳಿ ಮಾತಾಡ್ತಾರೆ.
ಯತ್ನಾಳ್ ಅವ್ರ ಬಗ್ಗೆ ಏನು ಮೇಡಮ್?
ನೋಡಿ, ನಾನು ಮುಂಚೆಯಿಂದನೂ ಬಹಳ ಸರಿ ಸ್ಪಷ್ಟನೆ ಪಡಿಸ್ತಾ ಇದ್ದೀನಿ. ಪಂಚಮಸಾಲಿ ಟೂ ಎ ಮೀಸಲಾತಿ ಹೋರಾಟದಲ್ಲಿ ನಮ್ಮ ಸಮಾಜದ ಬಾಂಧವರು, ನಾನು ಅವರು ಒಟ್ಟಿಗೆ ಹೋರಾಟವನ್ನ ಮಾಡಿದ್ದೀವಿ. ಅದನ್ನ ಬಿಟ್ರೆ ಅವರ ಉಚ್ಚಾಟನೆ ಆಗಲಿ, ಅವರು ಈಗ ತೆಗೆದುಕೊಳ್ತಾ ಇರುವಂಥ ನಿರ್ಧಾರಗಳಾಗ್ಲಿ, ಅದು ಅವರ ವೈಯಕ್ತಿಕ ಮತ್ತು ಉಚ್ಚಾಟನೆ ಅವರ ಪಕ್ಷಕ್ಕೆ ಬಿಟ್ಟಂತ ನಿರ್ಧಾರ. ಅವ್ರು ಏನಾದರೂ ನಮ್ಮ ಪಕ್ಷದ ಮೇಲೆ ಏನಾದರೂ ಆರೋಪ ಮಾಡಿದ್ದಕ್ಕೆ ನಾನು ಪ್ರತಿಕ್ರಿಯೆ ನೀಡಿದ್ದೀನಿ. ಇಷ್ಟು ನಾನು ಇದ್ರ ಬಗ್ಗೆ ಹೇಳ್ಬೋದು.